ಬಂದಿದ್ದಾರೆ. ವಿಶೇಷವಾಗಿ ಭುವನ ಮೇಡಮ್ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರೊಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬನ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಭುವನ ಮೇಡಮ್ ಅವರು ಹಾಗೆ ಅವರ ತಂದೆ ತಾಯಿ ಬಂದಿದ್ದಾರೆ. ವಿಶೇಷವಾಗಿ ಭುವನ ಮೇಡಮ್ ಅವ್ರದ್ದು ಜನ್ಮದಿನ, ಹಾಗಾಗಿ ಅವರೊಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬನ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಇಲ್ಲಿಗೆ ಬೇಕಾದಂತ ಸಾಕಷ್ಟು ಮೆಡಿಸಿನ್ ಆಗಿರ್ಬೋದು, ಹಾಲಾಗಿರ್ಬೋದು, ಹಾಗೆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಸಿಮೆಂಟ್ ಅನ್ನ ಕೂಡ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ನಿಮ್ಮ ಒಂದು ಜನ್ಮದಿನದ ಪ್ರಯುಕ್ತ ಒಂದು ಅರ್ಥಪೂರ್ಣವಾದಂತಹ ಕೆಲಸ ಮಾಡಿದ್ರ, thank you. ಜನ್ಮದಿನದ ಶುಭಾಶಯಗಳು ನಿಮ್ಗೆ. Happy birthday to you, happy birthday to you, happy birthday to you, happy birthday to you. ಒಳ್ಳೇದಾಗಲಿ ಮೇಡಮ್. ಎಷ್ಟನೇ ವರ್ಷದ ಬರ್ಡೇ? 26. ಆಮೇಲೆ ಇಯರ್ಸ್ ಇಲ್ಲ ಮೇಡಮ್.
ಐದನೇ ವರ್ಷ ಇಲ್ಲಿ ಮಾಡ್ಕೋತಾ ಇದ್ದಾರೆ.
ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿ ವರ್ಷ ಇಲ್ಲಿ ಬಂದು ಆಮೇಲೆ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡೋದೇ ಕಂಪ್ಲೀಟ್ ಆಗೋದು. ಇಲ್ಲಿಗೆ ಬರಲಿಲ್ಲ ಅಂದ್ರೆ ಕಂಪ್ಲೀಟ್ ಆಗಲ್ಲ.
ಎಷ್ಟು ವರ್ಷಗಳಿಂದ ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ?
4 ಇಯರ್ಸ್ ಇಂದ.
4 ಇಯರ್ಸ್ ಇಂದ.
ಹಾಂ,
ಏನ್ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ? ಹೇಗಿದೆ ಆಶ್ರಮ?
ಆಶ್ರಮದ ಬಗ್ಗೆ ಒಂದು ಮಾತು ಬೇರೆ ಏನಿಲ್ಲ. ಇಲ್ಲಿ ಬಂದು ಹೊರಗಡೆ ಎಲ್ಲೆಲ್ಲೋ ಸ್ಪೆಂಡ್ ಮಾಡೋದನ್ನ ಇಲ್ಲಿ ಅಟ್ಲೀಸ್ಟ್ ನಿಮ್ಮ ಕೈಲಿ 100 ರುಪೀಸು, 500 ರುಪೀಸು, 1000 ರುಪೀಸ್ ಏನಾಗುತ್ತೆ ನಿಮ್ಮ ಕೈಯಿಂದ ಅದು ನಿಮ್ಗೆ ಇಲ್ಲಿ ಡೊನೇಟ್ ಮಾಡಿ. ಅದು ಬಿಟ್ಟು ಅಪ್ಪ ಅಮ್ಮನ ನೀವು ಎಲ್ಲೆಲ್ಲೋ ಚಿಕ್ಕ ವಯಸ್ಸಲ್ಲಿ ಸಾಕಿರ್ತಾರೆ, ಅವ್ರು ನೀವು ದೊಡ್ಡವರಾಗಿದ ತಕ್ಷಣ ಅವ್ರನ್ನ ಬೀದಿಗೆ ಬಿಡೋದು ತುಂಬಾ ತಪ್ಪಾಗಿದೆ. ಇಲ್ಲಿ ಬಂದು ಒಂದ್ಸಲ ನೋಡಿ, ಅವಾಗ ಎಲ್ಲರಿಗೂ ಗೊತ್ತಾಗುತ್ತೆ. Thank you.
ನೀವೇನ್ ಹೇಳಕ್ ಇಷ್ಟ?
ನಮಸ್ಕಾರ. ನನಗೊಂದು ಖುಷಿ ಆಗುತ್ತೆ, ಯಾಕಂದ್ರೆ ಪ್ರತಿ ಸಾರಿ ನಾನು ಇಲ್ಲಿ ಬಂದು ಆಚರಿಸ್ತೆ ಮಾಡ್ತಾ ಇದ್ದೀನಿ ಅಂದ್ರೆ ಎಲ್ಲೋ ದುಡ್ಡು ವೆಚ್ಚ ಮಾಡೋದನ್ನ ಇಲ್ಲಿ ನನ್ನ ಅಣ್ಣ ತಮ್ಮ ಇರ್ಬೋದು, ತಾಯಿ ತಂದೆ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ಯಾವುದೋ ಜನ್ಮದಲ್ಲಿ ಏನೋ ಒಂದು ಅನುಬಂಧ ಇರ್ತದೆ. ಹಾಗಾಗಿ ಏನೋ ಒಂದು ನಾವು ಇಲ್ಲಿ ಕಾಣಿಕೆನ ನಾವು ಕೊಡ್ತಾ ಇದೀವಿ.
ಅಂತ ನಾನು ತಿಳ್ಕೊಂಡು ನಿಜವಾಗ ಇಲ್ಲಿ ತುಂಬಾ ಸಫರ್ ಪಡ್ತಾ ಇದ್ದೆ. ಮೊದಲು ಬೇರೆ ಕಡೆ ಎಲ್ಲ ದುಂಡು ವೆಚ್ಚ ಮಾಡ್ತಿದ್ದೆ ನನ್ನ ಮಗಳು. ನಾನು ಎಲ್ಲರೂ ಮಾಡ್ತಾ ಇದ್ದೀನಿ, ನನ್ನ ಮಿಸ್ಸಸ್ ಆಗಲಿ ಎಲ್ಲ ಇದ್ರೆ. ಇಲ್ಲ, ಇದು ಮಾಡಬಾರ್ದು, ಏನೋ ಒಂದು ಒಳ್ಳೇದಾಗಲಿ ಈ ಒಂದು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಜನಸ್ನೇಹಿ ಅವರ ಯೋಗೇಶ್ವರನ್ನ ಮೀಟ್ ಮಾಡ್ಬೇಕಾಯ್ತು. 3 ವರ್ಷದಿಂದ ಪ್ರಯತ್ನ ಮಾಡ್ತೀವಿ, ಈ 4ನೇ ವರ್ಷ ಸಿಕ್ಕಿದ್ದಾರೆ ನಮಗೆ. ಅವ್ರನ್ನ ಸಿಗ್ಬೇಕಂದ್ರೆ ತುಂಬಾ ಕಷ್ಟ. ಅವರ ಮನಸ್ಸಲ್ಲಿ ಇರೋಂಥದ್ದನ್ನ ಏನೇನೋ ಅವ್ರ ಪ್ಲಾನ್ಗಳು ಏನೇನಿದೆಯೋ ಅದೆಲ್ಲ ನಮ್ಗೆ ಬಿಚ್ಚಿಟ್ಟಿದ್ದಾರೆ. ದೇವರು ನಮಗೂ ಶಕ್ತಿ ಕೊಡಲಿ ಇನ್ನೂ ಹೆಚ್ಚಿಗೆ ಮಾಡೋದಕ್ಕೆ. ಇಷ್ಟು ನಾವು ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದೇವ್ರು ಕೊಟ್ಟರೆ ನಮ್ಮ ಇಲ್ಲಿ ಬಂದು ಈ ಒಂದು ಆಶ್ರಮಕ್ಕೆ ಬಂದು ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಶಕ್ತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
Thank you,
ನೀವು ಅಷ್ಟೇ ಈ ಒಂದು ಆಶ್ರಮಕ್ಕೆ ಯಾರೆಲ್ಲ ದಾನ ಮಾಡ್ತೀರಾ, ದಯವಿಟ್ಟು ಎಲ್ಲೂ ದುಡ್ಡು ವೆಚ್ಚ ಮಾಡಬೇಡಿ, ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಡಿ, ಇಲ್ಲಿ ಬಂದು ಮಾಡಿ ಅಂತ ಕೇಳ್ಕೊಂತ ಒಂದು 4 ಜನಕ್ಕೆ ನಿಮ್ಮಿಂದ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. Thank you.
thank you, thank you, thank you madam.